ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Narendra Modi ವಿಶ್ವಗುರು, ಡೊನಾಲ್ಡ್ ಟ್ರಂಪ್ಗಿಂತ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ ಎಕ್ಸ್ ಖಾತೆಯಲ್ಲಿ. ಈ ರೀತಿ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಿರ್ತಾರೆ. ಮೋದಿ ಹಿಂದೆ ನಾಯಿಗಳ ಹಾಗೆ ಬಾಲ ಅಲ್ಲಾಡಿಸ್ಕೊಂಡು ಓಡಾಡುವಂತಹ ಮಾಧ್ಯಮಗಳು ಮತ್ತು ಅಂಧ ಭಕ್ತರು, ಸಗಣಿ ಭಕ್ತರು ಅಂತ ಕರೆದ್ರು ತಪ್ಪಾಗಲ್ಲ, ಸಗಣಿ ಭಕ್ತರೇನೆ ಅವರು. ಆ ಭಕ್ತರು ಇದನ್ನ ದೊಡ್ಡದಾಗಿ ಬಿಂಬಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ಎಲಾನ್ ಮಸ್ಕ್ ಎಕ್ಸ್ ಖಾತೆ ಅಥವಾ ಎಕ್ಸ್ ಕಂಪನಿಯ ಅಧ್ಯಕ್ಷ ಮಾಲೀಕ ಅಲ್ಲೊಂದು ರಿವ್ಯೂ ಮಾಡಿ ಅದರಿಂದ ಎಷ್ಟು ಫೇಕುಗಳಿದಾವೆ ಅನ್ನೋದನ್ನ ಪತ್ತೆ ಹಚ್ಚೋ ಕೆಲಸಕ್ಕೆ ಕೈ ಹಾಕಿದ ತಕ್ಷಣನೇ ಒಂದೇ ದಿನದಲ್ಲಿ ನರೇಂದ್ರ ಮೋದಿ ಖಾತೆಯಿಂದ ಐವತ್ತು ಲಕ್ಷ ಫಾಲೋವರ್ಸು ಡಮಾರ್ ಫೇಕ್ ಒಂದೇ ದಿನದಲ್ಲಿ ಸಿಕ್ಕಿರೋದು. ಇನ್ನೂ ಹುಡುಕಿದ್ರೆ ಇನ್ನೆಷ್ಟು ಸಿಗ್ತವೆ ಅನ್ನೋದನ್ನು ಸಹ ನಾನು ಹೇಳ್ತೀನಿ, ಒಂದಷ್ಟು ಅಂದಾಜಿದೆ ಅದಕ್ಕೆ ಅದ್ರ ಬಗ್ಗೆ. ಈ ಮೂಲಕ ಎಲಾನ್ ಮಸ್ಕ್ ನರೇಂದ್ರ ಮೋದಿಗೆ ಶೇಮ್ ಶೇಮ್ ಮಾಡಿ ಬಿಸಾಕಿದ್ದಾರೆ. ಜಗತ್ತಿನಲ್ಲಿ ನಾಲ್ಕನೇ ಅತಿ ಹೆಚ್ಚು ಫಾಲೋವರ್ಸ್ ಇರುವಂತಹ ವ್ಯಕ್ತಿಯಿಂದ ಹಿಡಿದು ಈಗ ಆರು ಏಳನೇ ಸ್ಥಾನಕ್ಕೆ ಒಂದೇ ದಿನದಲ್ಲಿ ಕುಸಿದಿದ್ದಾಯ್ತು, ಒಂದೇ ದಿನದಲ್ಲಿ. ಸೊ ಏನ್ ನಡೀತು? ಯಾವುದಿದು ಹೊಸ ಎಸ್ ಐ ಆರ್? ನರೇಂದ್ರ ಮೋದಿಗೆ ಉಲ್ಟಾ ಹೊಡೆದಿರುವಂತಹ S I R, Narendra Modi ಅವರಿಗೆ ಶೇಮ್ ಶೇಮ್ ಮಾಡಿರುವಂತಹ ಎಸ್ ಐ ಆರ್ ಅಂತ ವಿವರಿಸುವ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆ ಮೊದಲೇ ಹೇಳಿದ ಹಾಗೆ ಟ್ವಿಟ್ಟರು ಅಥವಾ ಎಕ್ಸ್ ಅಂತ ಏನಾಗಿದೆ, ಈಗ ಮೊದಲು ಟ್ವಿಟ್ಟರ್ ಆಗಿತ್ತು, ಈಗ ಎಕ್ಸ್ ಏನಾಗಿದೆ, ಅದರಲ್ಲಿ ಫಾಲೋವರ್ಸ್ ಹೆಚ್ಚಿದ್ದಷ್ಟು ಸಹ ಇವರು ದೊಡ್ಡ ಸೆಲೆಬ್ರಿಟಿ ಅಥವಾ ನಾಯಕ ಅಥವಾ ಜನ ಗುರುತಿಸುವಂತಹ ವ್ಯಕ್ತಿ ಅಂತ ಜನ ಅನ್ಕೊಳ್ತಾರೆ ಇಡೀ ಜಗತ್ತಿನಲ್ಲಿ. ಆ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನರೇಂದ್ರ ಮೋದಿ ಇದ್ರು. ನೂರ ಒಂಬತ್ತು ಮಿಲಿಯನ್ ಫಾಲೋವರ್ಸ್ ಇದ್ರು, ನೂರ ಒಂಬತ್ತು ಮಿಲಿಯನ್ ಫಾಲೋವರ್ಸ್. ಸೊ ಏನಾಯ್ತು, ನಂಬರ್ ಒನ್ ನಲ್ಲಿ ಇದ್ದಿದ್ದು ಸ್ವತಃ ಎಲಾನ್ ಮಸ್ಕ್, ಇನ್ನೂರ ಇಪ್ಪತ್ತ ಒಂಬತ್ತು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಎರಡನೇ ಸ್ಥಾನದಲ್ಲಿ ಬರಾಕ್ ಒಬಾಮಾ. ಇವತ್ತಿಗೂ ಬರಾಕ್ ಒಬಾನ ಒಬಾಮನ ಆ ಮಟ್ಟಕ್ಕೆ ಜನ ಫಾಲೋ ಮಾಡ್ತಾರೆ, ನೂರ ಹದಿನೆಂಟು ಮಿಲಿಯನ್ ಫಾಲೋವರ್ಸ್. ಈ ರೀತಿಯಾಗಿ ನಾಲ್ಕನೇ ಸ್ಥಾನದಲ್ಲಿ ನರೇಂದ್ರ ಮೋದಿ ಇದ್ರು, ನೂರ ಒಂಬತ್ತು ಮಿಲಿಯನ್ ಫಾಲೋವರ್ಸ್ ಅನ್ನು ಹೊಂದಿದ್ರು. ಇಲ್ಲಿ ಎಸ್ ಐ ಆರ್ ಅಂತ ಒಂದು ಮಾಡ್ತಾವ್ರಲ್ಲ, ಎಲೆಕ್ಷನ್ ಕಮಿಷನ್ ಬಳಸ್ಕೊಂಡು ಎಲೆಕ್ಷನ್ ಅಲ್ಲಿ ಏನು ಮಾಡಬೇಕೋ ಅದನ್ನ ಚೆನ್ನಾಗಿ ಮಾಡಿ ಹರಿಯಾಣದಂತಹ ರಿಸಲ್ಟು, ಮಹಾರಾಷ್ಟ್ರದಂತಹ ರಿಸಲ್ಟು, ಬಿಹಾರದಂತಹ ರಿಸಲ್ಟ್ ಬರೋದಕ್ಕೆ ನರೇಂದ್ರ ಮೋದಿ ಅವರಿಗೆ ಖುಷಿ ಕೊಡಿಸೋದಕ್ಕೆ ಏನು ಇಲ್ಲಿನ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆಯಲ್ಲ ಎಸ್ ಐ ಆರ್ ಅಂತ, ಸ್ಪೆಷಲ್ ಇಂಟೆನ್ಸಿವ್ ರಿವ್ಯೂ ಅಂತ, ಅದೇ ರೀತಿಯಲ್ಲಿ ಎಲಾನ್ ಮಸ್ಕು ಸಹ ಎಕ್ಸ್ ಖಾತೆಗಳಿಗೆ ಒಂದು ಇಂಟೆನ್ಸಿವ್ ರಿವ್ಯೂ ತರ ಮಾಡಿದ್ದಾನೆ, ಅಂದ್ರೆ ಅವ್ರ ಕಂಪನಿಯವ್ರು ಮಾಡಿದ್ದಾರೆ. ಅದರಲ್ಲಿ ಒಂದೇ ದಿನದಲ್ಲಿ, ಜಸ್ಟ್ ಒನ್ ಡೇ, ಇನ್ನು ಹುಡುಕಿದ್ರೆ ಸಿಗ್ತವ, ಒನ್ ಡೇಲಿ ಐದು ಮಿಲಿಯನ್ ಅಂದ್ರೆ ಐವತ್ತು ಲಕ್ಷ ಫಾಲೋವರ್ಸು ನರೇಂದ್ರ ಮೋದಿ ಅಕೌಂಟಿಂದ ಡಿಲೀಟ್ ಆಗಿದ್ದಾರೆ. ಯಾಕಂದ್ರೆ ಅವೆಲ್ಲವೂ ಸಹ ಫೇಕ್.
ಫೇಕ್ ಫಾಲೋವರ್ಸ್ ಹೇಗೆ ಬರ್ತಾರೆ? ಫೇಕ್ ಫಾಲೋವರ್ಸ್ ಅಂದ್ರೆ ಒಬ್ಬನೇ ಐವತ್ತೈವತ್ತನೇ ಹೆಸರಲ್ಲಿ ಅಕೌಂಟ್ಗಳು ಮಾಡಿಕೊಂಡು ಫಾಲೋ ಮಾಡೋದು, ಅಥವಾ ಇದಕ್ಕೆ ಅಂತಾನೆ ಕೆಲವು ಕಂಪನಿಗಳಿದ್ದಾವೆ, ದುಡ್ಡು ಕೊಟ್ಟರೆ ಎಷ್ಟು ಮಿಲಿಯನ್ ಬೇಕಾದ್ರೂ ನಿಮಗೆ ಫಾಲೋವರ್ಸ್ನ ಕ್ರಿಯೇಟ್ ಮಾಡ್ತಾರೆ ಅವರು. ಎ ಐ ಬಳಸ್ತಾರೆ, ಇನ್ಯಾವುದೋ ಫೇಕ್ I ಡಿಗಳು ಬಳಸ್ತಾರೆ, ಫೇಕ್ ಇಮೇಲ್ I ಡಿಗಳು ಬಳಸ್ತಾರೆ, ಫೇಕ್ ಫೋನ್ ನಂಬರ್ಸ್ ಬಳಸ್ತಾರೆ, ಏನೆಲ್ಲ ಸಾಧ್ಯನೋ ಎಲ್ಲ ಬಳಸಿ ನಿಮ್ಮ ಫಾಲೋವರ್ ಸಂಖ್ಯೆನ ದೊಡ್ಡ ಮಟ್ಟಕ್ಕೆ ತೋರಿಸ್ತಾರೆ. ಅದೇ ರೀತಿನೇ ನರೇಂದ್ರ ಮೋದಿ ಪರಿಸ್ಥಿತಿ ಇರೋದು ಅಂತ ಮೊದಲಿಂದಲೂ ಸಹ ನಮ್ಮಂಥವ್ರು ಹೇಳ್ಕೊಂಡು ಬರ್ತಿದೀವಿ. ಬಟ್ ಈ ಎಂಜಲು ಮಾಧ್ಯಮಗಳು, ಅಂಧಭಕ್ತರು ಅವನ್ನ ಕೇಳಿಸ್ಕೊಳ್ಳಲ್ಲ, ಕೇ ಗೊತ್ತಿದ್ರೂ ಅವರು ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ. ಅದಕ್ಕೆ ಅವರನ್ನ ಎಂಜಲು ಮಾಧ್ಯಮ, ಗೋಧಿ ಮಾಧ್ಯಮ ಅನ್ನೋದು, ಅದಕ್ಕೆ ಅವ್ರನ್ನ ಅಂಧಭಕ್ತರು, ಸಗಣಿ ಭಕ್ತರು ಅಂತ ಕರೆಯೋದು ಬಿಡಿ, ಅದು ಬೇರೆ ವಿಚಾರ. ಸೊ ಈಗೇನಾಯ್ತು, ಒಂದೇ ದಿನದಲ್ಲಿ ಐದು ಮಿಲಿಯನ್ ಉಡಿಸ್, ಆ ಮೂಲಕ ಈಗ ನಾಲ್ಕನೇ ಸ್ಥಾನದಲ್ಲಿದ್ದಂತಹ ನರೇಂದ್ರ ಮೋದಿ ಧೀರಂತ ಆರು ಏಳನೇ ಸ್ಥಾನಕ್ಕೆ ಹೋಗ್ಬೇಕಾಯ್ತು. ಡೊನಾಲ್ಡ್ ಟ್ರಂಪ್ ಈಗ ನರೇಂದ್ರ ಮೋದಿಗಿಂತ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಡೊನಾಲ್ಡ್ ಟ್ರಂಪ್ ಫಾಲೋವರ್ಸ್ ಈಗ ನೂರ ಎಂಟು ಮಿಲಿಯನ್, ನರೇಂದ್ರ ಮೋದಿದು ನೂರ ನಾಲ್ಕು ಮಿಲಿಯನ್. ಇನ್ನೊಂದು ವಿಶೇಷ ಏನಂದ್ರೆ, ಕೆಲವು ಇಂಡಿಪೆಂಡೆಂಟ್ ಸಂಸ್ಥೆಗಳ ಪ್ರಕಾರ ನರೇಂದ್ರ ಮೋದಿಗಿರುವಂತಹ ಫಾಲೋವರ್ಸ್ ಅಲ್ಲಿ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಫೇಕ್ ಫಾಲೋವರ್ಸ್. ನಲವತ್ತರಿಂದ ಅರವತ್ತು ಅಂದ್ರೆ ವಾಸ್ತವದಲ್ಲಿರುವಂತಹದ್ದು ನಲವತ್ತ ಐವತ್ತು, ಮ್ಯಾಕ್ಸಿಮಮ್ ಅರವತ್ತು ಮಿಲಿಯನ್ ಫಾಲೋವರ್ಸು. ಬಟ್ ತೋರಿಸ್ತಿರೋದು ನೂರು ಪ್ಲಸ್ ಮಿಲಿಯನ್ ಫಾಲೋವರ್ಸ್. ಅಷ್ಟು ಅಂತರದಲ್ಲಿ ಅರವತ್ತರಿಂದ ಐವತ್ತರಿಂದ ಅರವತ್ತು ಮಿಲಿಯನ್ ಫಾಲೋವರ್ಸ್ ಏನಿದಾರಲ್ಲ ಅವರೆಲ್ಲ ಫೇಕು ಫೇಕು ಅಂತ ನಿರೂಪಿಸ್ತಾ ಇದೆ. ಯಾವುದೋ ಒಂದೇ ದಿನದಲ್ಲಿ ಐವತ್ತು ಲಕ್ಷ ಜನ ಹೋಗಿರೋದು. ಇನ್ನೂ ರಿವ್ಯೂ ಮಾಡಿದ್ರೆ ಇನ್ನೆಷ್ಟು ಜನ ಹೋಗ್ತಾರೋ ಗೊತ್ತಿಲ್ಲ. ಬಟ್ ಇಂತಹ ಸುಳ್ಳನ್ನು ಬಿತ್ಕೊಂಡೇ, ಇಂತಹ ಸುಳ್ಳಿನ ಆಧಾರದ ಮೇಲೇನೆ, ಇಂತಹ ಸುಳ್ಳಿನ ಅಡಿಪಾಯದ ಮೇಲೇನೆ ನರೇಂದ್ರ ಮೋದಿ ನಾನು ದೊಡ್ಡ ಏನು ಜನಮನ್ನಣೆ ಹೊಂದಿರುವಂತಹ ವ್ಯಕ್ತಿ, ನನಗೆ ಜನಮನ್ನಣೆ ದೊಡ್ಡ ಮಟ್ಟದಲ್ಲಿದೆ, ನಾನು ಜಗತ್ತಿನ ಅತ್ಯಂತ ದೊಡ್ಡ ನಾಯಕ ಅಂತೆಲ್ಲ ಬುರುಡೆ ಬಿಟ್ಕೊಂಡು ಓಡಾಡ್ತಿರ್ತಾರೆ. ಬಟ್ ಆ ಬುರುಡೆಗೆ ಇವತ್ತು ಪುಸ್ತಕ ಬಿದ್ದಿದೆ. ಇದು ವಾಸ್ತವ, ಇದು ಸತ್ಯಾಂಶ. ಆದರೆ ಇದನ್ನು ಹೇಳೋದಕ್ಕೆ ಯಾವ ಮಾಧ್ಯಮಗಳು, ಮೋದಿ ಹಿಂದ್ಗಡೆ ಬಾಲ ಅಲ್ಲಾಡಿಸ್ಕೊಂಡು ಓಡಾಡುವಂತಹ ಯಾವ ಮಾಧ್ಯಮಗಳು, ಮೋದಿ ಮೋದಿ ಭಜನೆ ಮಾಡಿ ಮೋದಿ ಗುಲಾಮಗಿರಿಯಲ್ಲಿ ಮುಳುಗಿರುವಂತಹ ಯಾವ ಮಾಧ್ಯಮಗಳಿಗೂ ಧೈರ್ಯನೂ ಇಲ್ಲ, ಮನಸ್ಸು ಇಲ್ಲ. ಆದರೆ ಸತ್ಯ ಸತ್ಯನೇ. ಐದು ಮಿಲಿಯನ್ ಫಾಲೋವರ್ಸ್ ಒಂದೇ ದಿನದಲ್ಲಿ ಉಡೀಸಾಗಿದ್ದಾರೆ, ಇದು ಸತ್ಯ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.